ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಇಂದ ಇವತ್ತು ನಾನು ನಿಮ್ಗೆ ಏನು ಮಾಡಿ ತೋರ್ಸಾಕತ್ತೇನೆ ಅಂದ್ರೆ Hyderabadi chicken dum biryani ಮಾಡಿ ತೋರ್ಸಾಕತ್ತೇನೆ. ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ಟೈಮ್ ನೋಡಕತ್ತೀರಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಅದಕ್ಕೇನು ಬೇಕಂತ ನೋಡೋಣ ಬರ್ರಿ. ನಾನು ಸಣ್ಣ ಒಂದು 20 ಉಳ್ಳಾಗಡ್ಡಿ ತೊಗೊಂಡು ಅದನ್ನ ಉದ್ದುದ್ದ ಕಟ್ ಮಾಡಿ ಎಣ್ಣೆನ ಕಾದ್ಮೇಲೆ ಅದರೊಳಗಡೆ ಹಾಕೇನಿ. ಹಾಕಿ ಸ್ಟಾರ್ಟಿಂಗ್ ಜೋರು ಒಲೆ ಇಟ್ಕೊಳ್ರಿ, ಬಟ್ ಆಮೇಲೆ ಸಣ್ಣ ಉರಿ ಇಟ್ಕೊಂಡು ಈ ಥರ ಗೋಲ್ಡ್ ಕಲರ್ ಆಗೋವರೆಗೆ ಹುರಿಯಿರಿ. ನೋಡಿರಿ, ಹಿಂಗೆ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ನಾನು, ರೆಡಿ ಆಗೈತಿ. ಆಮೇಲೆ ಚಿಕನ್ ಬೇಕಿದ್ದಕ್ಕೆ ಚಿಕನ್ ಹಾಕ್ಕೊಳ್ರಿ. ಆಮೇಲೆ ಅದಕ್ಕೆ ಅರ್ಶಿನ ಹಾಕ್ಕೊಳಕತ್ತೇನೆ ನಾನು, ಅರ್ಶಿನ ಹಾಕಿದ್ನಿ. ಆಮೇಲೆ ಫ್ರೈಡ್ ಏನು ನಾವು ಆನಿಯನ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ರಿ, ಸ್ವಲ್ಪ ಜಾಸ್ತಿನೇ ಹಾಕ್ರಿ, ಚಲೋ ಆಕೈತಿ, ಮಸ್ತ್ ಟೇಸ್ಟ್ ಆಕೈತಿ. ಆಮೇಲೆ ಪುದೀನ ಮತ್ತು ಕೊತ್ತಂಬರಿ ಹಾಕ್ರಿ, ಕಟ್ ಮಾಡಿ ಒಂದು 3 ಸ್ಪೂನ್ ಹಾಕೇನಿ ನಾನು. ಹಾಕಿದ ಮೇಲೆ ಅದಕ್ಕೆ ಮೊಸರು ಹಾಕ್ರಿ, ಮೊಸರು ಒಂದು ಅರ್ಧ ಕಪ್ ಹಾಕೇನಿ. ಆಮೇಲೆ ಕೆಂಪು ಖಾರ ಹಾಕ್ರಿ 1 ಚಮಚೆ. ಆಮೇಲೆ 1 ಚಮಚೆ ಸಾಲ್ಟ್ ನೋಡಿ ಹಾಕ್ರಿ, ಆಮೇಲೆ ಅನ್ನಕ್ಕೆ ಹಾಕ್ಬೇಕು ಅದಕ್ಕೆ. ಆಮೇಲೆ ಗರಂ ಮಸಾಲ ಹಾಕ್ರಿ. ಆಮೇಲೆ ಲಿಂಬೆಹಣ್ಣು ಒಂದು ಅರ್ಧ ಲಿಂಬೆಹಣ್ಣು ಹಿಂಡ್ರಿ ಅದಕ್ಕೆ. ಹಿಂಡಿ ನೀಟಾಗಿ ಕಲಸಿ ಇಟ್ಬಿಡ್ರಿ ಇದನ್ನು. 30 ನಿಮಿಷ ಆಗಬೇಕಿದು. 30 ನಿಮಿಷ ಮ್ಯಾರಿನೇಟ್ ಮಾಡೋಕ್ಕೆ ಇಡಬೇಕು ಇದನ್ನು. ನೀಟಾಗಿ ಕಲಸ್ರಿ ಕೈಯಿಂದ. ಆಮೇಲೆ 2 ಸ್ಪೂನು ಆಯಿಲ್ ಹಾಕ್ರಿ, ಕುಕ್ಕಿಂಗ್ ಆಯಿಲ್. ಕಲಸಿ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿ ಒಂದೆರಡು ಸ್ಪೂನ್ ಹಾಕ್ರಿ. ಹಾಕಿ ನೀಟಾಗಿ ಇದನ್ನ ಕೈಲೇ ಕಲಸಿ 30 ನಿಮಿಷ ಇಟ್ಬಿಡ್ರಿ ಸೈಡ್ಗೆ. ಆಮೇಲೆ ಇದು 30 ನಿಮಿಷ ಆದಮೇಲೆ ಇದನ್ನು ತೊಗೊಂಬಂದು ಸಣ್ಣ ಉರಿ ಒಳಗೆ ಬೇಯಿಸ್ಬೇಕು. ತೊಗೊಂಬಂದು ಒಲೆ ಮ್ಯಾಗ ಇಟ್ಟೆನು ನಾನೀಗ. ಸ್ಟವ್ ಆನ್ ಮಾಡ್ಕೊಂಡು ಅದ್ರ ಮೇಲೆ ಇಟ್ಕೊಂಡಿದ್ದೀನಿ. ಇಟ್ಕೊಂಡು ಲೋ ಫ್ಲೇಮ್ ಇರಲಿ, ಇಟ್ಕೊಂಡು ನೀಟಾಗಿ ಇದನ್ನು ಬೇಯಿಸ್ರಿ. ಬೇಯಿಸಿ ಬಾಯಿ ಮುಚ್ಚಿಟ್ಬಿಡ್ರಿ, ಅದು ಒಳಗಡೆ ಬೇಯ್ತಿರ್ತೈತಿ. ಒಂದು 3 ನಿಮಿಷ ಬೇಯ್ದ್ಮೇಲೆ ಓಪನ್ ಮಾಡಿ ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು. ಓಪನ್ ಮಾಡಿ ನೀರು ಹಾಕಿ ಮತ್ತೆ ಇಡ್ರಿ, ಅದನ್ನ ಬಾಯಿ ಮುಚ್ಚಿ ಮತ್ತೆ ಇಡ್ರಿ, ಅದು ಮತ್ತೆ ಬೇಯಲಿ. ಒಂದು ನೀರು ಹಾಕಿದ ಮೇಲೆ ಒಂದು 10 ನಿಮಿಷ ಬೇಯಲಿ ಇದು, ಬಾಯಿ ಮುಚ್ಚಿ ಇಟ್ಬಿಡ್ರಿ. ಆಮೇಲೆ ಓಪನ್ ಮಾಡಿ ನೋಡಿರಿ, ಆಗೈತದ, ರೆಡಿ ಆಗೈತಿ. ಆಮೇಲೆ
ಅನ್ನಕ್ಕೆ ಹಾಕಕ್ಕೆ ಅರಿಶಿನ ಬೇಕು, ಅದನ್ನು ನೀರಾಗ ಕಲಸಿ ಇಟ್ಕೊಳ್ರಿ. ಈ ಥರ ನಾ ಕಲಸೇನಿ ನೋಡಿರಿ ಈ ಥರ.
ಆಮೇಲೆ ನಾನು 5 ಕಪ್ ಬಾಸ್ಮತಿ ರೈಸ್ ತೊಗೊಂಡಿದ್ದೀನಿ. ಬಾಸ್ಮತಿ ರೈಸೇ ತೊಗೋಬೇಕು. ಅದನ್ನು ನೀಟಾಗಿ ತೊಳೆದು ಅದನ್ನು 20 ನಿಮಿಷ ನೀರಾಗ ನೆನೆ ಹಾಕಿ ಇಟ್ಬಿಡ್ರಿ. ಆಮೇಲೆ ತೊಗೊಂಬಂದು ಒಲೆ ಮ್ಯಾಗ ಇಟ್ಟು ಅದ ನೀರೇ ಇರಲಿ, ನೀರೇನು ಚೇಂಜ್ ಮಾಡಿಬಿಡ್ರಿ. ತೊಗೊಂಬಂದು ಇಟ್ಟು ಅದಕ್ಕೆ ಜಿಂಜರ್ ಗಾರ್ಲಿಕ್ ಇವೆಲ್ಲ ಏನು ನಾನು ಮಸಾಲೆ ಐಟಮ್ ತೋರ್ಸಕತ್ತೀನಿ ಎಲ್ಲ ಹಾಕಿ ಅದನ್ನು ಉಪ್ಪು ಹಾಕಿ ಕುದಿಸ್ರಿ. ಅನ್ನ ಆಗಬೇಕಿದು. 80% ಅನ್ನ ಈ ಒಲೆಯಾಗ ಸಪ್ರೇಟಾಗಿ ಆಗಬೇಕು. ಆಮೇಲೆ 20% ಏನು ಅದು ಚಿಕನ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಆವಾಗಲೇ ಅದಕ್ಕೆ ಹಾಕಿದ್ಮೇಲೆ ಅದ್ರೊಳಗೆ ದಮ್ ಕಟ್ಟಿದ್ಮೇಲೆ ರೆಡಿ ಆಕೈತಿ. ಈ ಕಡೆ ಅನ್ನ ರೆಡಿ ಆಕೈತಿ. ಈಗ ಇನ್ನೇನು ನೋಡಿರಿ, ರೆಡಿ ಆಗಾಕತ್ತೈತಿ, ಅನ್ನ ಕುದಿಯಾಕತ್ತೈತಿ.
ನೀರೆಲ್ಲ ಬಸದು ತೆಗೆದು ಚಿಕನ್ಗೆ ಅನ್ನ ಹಾಕಬೇಕು.
ಆಮೇಲೆ ಅನ್ನ 80% ಕುದ್ಮೇಲೆ ತೊಗೊಂಡು ಹೋಗ್ಬಿಟ್ಟು ಆ ಚಿಕನ್ ರೆಡಿ ಆಗಿತ್ತಲ್ಲ ಅದಕ್ಕೆ ಹಾಕ್ರಿ ತೊಗೊಂಡೋಗಿ.
ಫುಲ್ ಎಲ್ಲನೂ ಹಾಕಿ ಆಮೇಲೆ ಅದಕ್ಕೆ ಏನು ಫ್ರೈಡ್ ಆನಿಯನ್ ಇತ್ತಲ್ಲ ಅದನ್ನು ತೊಗೊಂಡು ಅದ್ರ ಮೇಲೆ ಹಾಕಿ, ಆಮೇಲೆ ಕೊರಿಯಾಂಡರ್ ಪುದೀನ ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಸ್ಪೂನ್ ಒಂದು ಸ್ಪೂನು ಹಾಕ್ರಿ. ಆಮೇಲೆ ಅದು ಅರ್ಶಿನ ಕಲಸಿಟ್ಕೊಂಡಿದ್ವಲ್ಲ ನೀರಾಗ, ಅದನ್ನು ಹಾಕ್ರಿ. ಕಲರ್ ಮಸ್ತ್ ಬರ್ತೈತಿ ನೋಡ್ರಿ, ಹಿಂಗೆ ಲುಕ್ ಕಾಣಕತ್ತೈತಿ. ಆಮೇಲೆ ಒಂದು 3 ಸ್ಪೂನ್ ಗೀ ಹಾಕಿದ್ದೀನಿ ನಾನು. ಎಲ್ಲ ಸೈಡು ಆಗೋ ಥರ ಹಾಕ್ರಿ, ಒಂದು ಸೈಡ್ ಹಾಕಬೇಡಿ, ಹಾಕಿ. ಇದೆಲ್ಲ ಮಾಡಬೇಕಾದ್ರೆ ಸ್ಟವ್ ಆನೇ ಇದೆ. ಆಮೇಲೆ ಒಂದು ದಪ್ಪ ತೆವಿ ಬೇಕು, ನಾವು ತೆವಿ ಅಂತೀವಿ, ಏನಂತೀರೋ ನಿಮ್ಮ ಸೈಡ್ ನನಗೆ ಗೊತ್ತಿಲ್ಲ. ತೆವಿ, ದಪ್ಪನ ತೆವಿ, ಅದನ್ನು ಇಟ್ಟು ಅದ್ರ ಮೇಲೆ ಈ ಡಬ್ರಿನ, ಆ ಕಡೆ ನಾವೇನು ಕುದಿ ಇಟ್ಟಿದ್ವಲ್ಲ ಅದನ್ನ ತೊಗೊಂಬಂದು ಈ ಡಬ್ರಿನ ಇದ್ರ ಮೇಲೆ ಇಟ್ಟು 20 ನಿಮಿಷ ಅದನ್ನು ದಮ್ ಕಟ್ಟಬೇಕು. ಒಂದು ಭಾರವಾಗಿರೋ ವಸ್ತು ಏನಾದರೂ ಅದರ ಬಾಯಿ ಮೇಲೆ ಇಡ್ರಿ, ಇಟ್ಟು ದಮ್ ಕಟ್ರಿ ಈ ಥರ. ಆಮೇಲೆ ರೆಡಿ ಆಕೈತಿ ನೋಡ್ರಿ, ರೆಡಿ ಐತಿ. ಈ ಥರ ಫೈನಲ್ ಲುಕ್ ಈ ಥರ ಬಂದೈತಿ. ಚಲೋ ಭಾಳ ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ ನೋಡ್ರಿ, ಎಷ್ಟು ಮಸ್ತ್ ಅನ್ನ ಉದೂರಾಗಿ ಬಂದೈತಿ. ಆನಿಯನ್ ಎಲ್ಲ ಫುಲ್ ಫ್ರೈ ಆಗ್ಯಾವು ನೋಡ್ರಿ, ಈ ಥರ ಲುಕ್ ಐತಿ. hyderabadi biryani ಮಸ್ತ್ ಆಕೈತಿ. ಎಲ್ರಿಗೂ ಇಷ್ಟ ಆಯ್ತು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೆಂಗಾಗೈತೆ ಅಂತ ಮಾಡ್ಕೊಂಡ್ಮೇಲೆ ನಂಗೆ ಒಂದು ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಫಸ್ಟ್ ಒಂದು ಪ್ರಯತ್ನ ಮಾಡಾಕತ್ತೀವಿ, ಎಲ್ಲರದು ಸಹಕಾರ ಸಪೋರ್ಟ್ ನಮಗೆ ಭಾಳ ಬೇಕು. ಎಲ್ಲರೂ ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಒಂದು ಹೊಸ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಇರಲಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ hyderabadi chicken dum biryani ಮಾಡಿಕೊಂಡು ಮನ್ಯಾಗ ಹೆಂಗಿದೆ ಅಂತ ನನಗೆ ಹೇಳಬೇಕು. ನನ್ನ ವಿಡಿಯೋ ನೋಡೋದಕ್ಕೆ ಎಲ್ರಿಗೂ thanks. ನಾನೆಲ್ಲ ಚಿಕನ್ನು, ಮಟನ್ನು, ಫಿಶ್ಶು ಎಲ್ಲ ಮಾಡಿದ್ದೀನಿ. ನನ್ನ ವಿಡಿಯೋಸ್ ಎಲ್ಲ ನೋಡಿರಿ, ಎಲ್ಲ ಅವುಗಳನ್ನು ಎಲ್ಲ ನೋಡಿರಿ, ನೋಡಿ ಅವುಗಳಿಗೂ ನಿಮ್ಮ ಸಪೋರ್ಟ್ ಇರಲಿ. ಹೆಂಗಾಗೈತೆ ಅಂತ ಹೇಳ್ರಿ ನೋಡಿ. ಆಮೇಲೆ ನೀವು ಮನ್ಯಾಗ ಮಾಡ್ಕೊಳ್ರಿ. ಎಲ್ಲ ಒಂದೊಂದು ಒಂದೊಂದು ಮಾಡಿ ನಿಮ್ಗೆ ತೋರಿಸೋ ಪ್ರಯತ್ನದಲ್ಲಿದ್ದೀನಿ. ಎಲ್ಲ ಅಡುಗೆನೂ ಮಾಡ್ತೀನಿ ನಾನು. ನಿಮ್ಮ ಸಹಕಾರ ಅಷ್ಟೇ ಬೇಕು ನನಗೆ. Thanks video ನೋಡಿದ್ದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.